ನೀನೊಂದೆರಡು ಇಡ್ಲಿ ಕೈ ಹಾಕೋ.
ಬೇಡ, ಮುದ್ದೆ ಆಗಿದ್ರೆ ಬಾಯಿನೇ ಹಾಕ್ಬಿಡ್ತಿದ್ದೆ, ಇಡ್ಲಿ ಬೇಡ. ಮಾಮ, ರಾತ್ರಿ 2 ಗಂಟೆ ಆದ್ರೂ ಜನ ಜಾತ್ರೆ ಓಡಾಡ್ದಂಗ್ ಓಡಾಡ್ತಾವ್ರೆ.
ಏ ಇಲ್ಲ ಹಂಗೆ ಕಣೋ, ಹಗಲು ರಾತ್ರಿ ಕಷ್ಟಪಟ್ಟು ಬೆವರು ಸುರಿಸಿ ದುಡ್ತಾನೇ ಇರ್ತಾರಪ್ಪ, ಆಮೇಲೆಲ್ಲ ಇಂಥವ್ರು ಖರ್ಚು ಮಾಡ್ಬಿಡ್ತಾರೆ.
ಹ,
ಜಲ್ದಿ
ನಮ್ ಬೆಂಗಳೂರಿಗೂ ಮುಂಬೈಗೆ ಏನ್ ಡಿಫ್ರೆನ್ಸು?
ನೋಡ, ತಿನ್ನ ಅನ್ನದಿಂದ ಹಿಡಿದು ಮಲಗೋ ಕಾಟ್ವರೆಗೆಲ್ಲ ಡಿಫ್ರೆಂಟ್ ಕಣೋ.
ಓಕೆ,
ಅಲ್ಲಿ ಒಂದು ಜೀವಕ್ಕೆ ಉಸಿರು ಕೊಟ್ರೆ ಅಪ್ಪ ಅಂತ ಅನ್ಸ್ಕೋತೀಯ, ಇಲ್ಲೊಂದು ಉಸಿರು ತೆಗೆದ್ರೆ ಅವ್ರ ಅಪ್ಪ ಅನ್ಸ್ಕೋತೀಯ.
ಕತೆಗೊಂದು ಉಪ್ಕತೆ ಹೇಳ್ತೀಯ, ಏನೋ ನೀನ್ ನಂಬ್ಕೊಂಡ್ ಬಂದಿದ್ದೀನಿ, ನನ್ನ ಕತೆ ನೆಟ್ಟಗ್ ಮಾಡು.
ಇದೇ ನಮ್ ಪ್ಯಾಲೇಸ್.
ನಮ್ಮ ಅಲ್ಸೂರ್ ಕೆರೆನೆ ದೊಡ್ಡದು ಅನ್ಕೊಂಡಿದ್ದೆ, ಇದೇನಿದು ಸುತ್ತಲೂ ನೀರು?
ಓ ಕಣ, ಅದು ನಿಮ್ಮೂರಲ್ಲೆಲ್ಲ ಬರಗಾಲ ಅಂತ ಹೇಳಿದ್ದಲ್ಲ, ಇಲ್ಲಿಂದನೇ ಒಂದ್ ಪೈಪ್ ಲೈನ್ ಹಾಕ್ಸ್ಬಿಡೋಣ ಕಣ. ಮೋಟರ್ ನಂದು, ಪೈಪ್ ನಿಂದು.
ಮೊದ್ಲು ಖಾಸಗಿ ಆಧಾರ್ ಪೈಪ್ಲೈನ್ ಹಾಕು, ಆಮೇಲೆ ನೀರ್ಗೆ ಹಾಕುವಂತೆ.
ಬ್ರಿಟಿಷರು ಇಸ್ತ್ರಿ ಪಟ್ಟಿ ಹಾಕೊಂಡು ಎಂಟ್ರಿ ಕೊಟ್ಟಿದ್ದು ಈ ಬಾಗ್ಲಿಂದಾನೆ, ಊರ ಬಾಗ್ಲು.
ಓ, ಹೆಬ್ಬಾಗ್ಲು ಅನ್ನು.
ನಿನಗೆ ಆಕಾಶದಲ್ಲಿ ಯಾವ್ದಾರ ಸ್ಟಾರ್ ಕಾಣಿಸ್ತೀನಪ್ಪ?
ಇಲ್ಲ ಮಾಮ.
ಭೂಮಿ ಮೇಲಿರೋ ಸ್ಟಾರ್ಗಳೆಲ್ಲ ಇರೋದು ಇದೇ ಹೋಟೆಲ್ ಕಣೋ, ಹೋಟೆಲ್ ತಾಜು.
ಹಾ,
ಕಸ ಬಟಾಕ್ ಮಾಡಿದ ಇದೇ ಹೋಟ್ಲಿಗೆ.
ಸಿಂಗಾರಿಪುರಕ್ಕೆ ಹೋಗೋಣ. ಸಿಂಗಾರಿಪುರನ ಏನದು?
ಅಯ್ಯೋ, ಇಷ್ಟೊತ್ತವರೆಗೂ ನೋಡಿದ್ದು ಕಣೋ, ಮಾಡ್ಬೇಕ ತುಂಬಾ ಇದೆ ಕಣೋ ಲೈಫಲ್ಲಿ.
ಹಾ,
ಸಂಸಾರದಲ್ಲಿ ಸುಖವನ್ನೇ ಕಾಣದ ಎಲ್ಲ ಮನಸ್ಸುಗಳನ್ನ ಬ್ಯಾಲೆನ್ಸ್ ಮಾಡುವ ಏಕೈಕ ಜಾಗ ಸಿಂಗಾರಿಪುರ. ಏ ನೀನೊಂದೆರಡು ಇಡ್ಲಿ ಕೈ ಹಾಕೋ.
ಬೇಡ, ಮುದ್ದೆ ಆಗಿದ್ರೆ ಬಾಯಿನೇ ಹಾಕ್ಬಿಡ್ತಿದ್ದೆ, ಇಡ್ಲಿ ಬೇಡ. ಮಾಮ, ರಾತ್ರಿ 2 ಗಂಟೆ ಆದ್ರೂ ಜನ ಜಾತ್ರೆ ಓಡಾಡ್ದಂಗ್ ಓಡಾಡ್ತಾವ್ರೆ.
ಏ ಇಲ್ಲ ಹಂಗೆ ಕಣೋ, ಹಗಲು ರಾತ್ರಿ ಕಷ್ಟಪಟ್ಟು ಬೆವರು ಸುರಿಸಿ ದುಡ್ತಾನೇ ಇರ್ತಾರಪ್ಪ, ಆಮೇಲೆಲ್ಲ ಇಂಥವ್ರು ಖರ್ಚು ಮಾಡ್ಬಿಡ್ತಾರೆ.
ಹ,
ಜಲ್ದಿ
आज रात यहीं पे।
ಬೆಂಗಳೂರಲ್ಲಿ ಈ ತೀರ್ಥಹಳ್ಳಿ ಬಾರಲ್ಲೇ ನಾನು ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಿದ್ದು.
ಭಟ್ರೆ ಸಿಂಗಲ್ ಹಾಫ್ ಬಾಯ್ಲ್.
ಇವನು ನಮ್ಮ ಬಾರ್ ಸಪ್ಲೈಯರ್ AC ಅಂತ. ಒಳ ಉಡುಪು ಹಾಕೋ ಅಭ್ಯಾಸನೇ ಇಲ್ಲ, ಅದಕ್ಕೆ ನಾವು AC ಅಂತ ಕರಿತೀವಿ.
ಮುಂಚೆ ಹೇಳಕ್ಕೆ ಬಾಯಲ್ಲಿ ಕಳಿದ್ಯೋ ಬೇಕು ನನ್ ಮಗನೇ.
ಇವರು ನಮ್ಮ ಬಾರ್ ಭಟ್ರು. ಹೀಟ್ ಜೊತೆ ಬಿಪಿನೂ ರೇಸ್ ಮಾಡ್ಕೊಂಡ್ಬಿಟ್ಟವ್ರೆ.
ಪ್ಯಾರ್ಗೆ ಆಗ್ಬಿಟ್ಟೈತೆ ಓಯ್ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ. ನಕ್ಕೋ ನಕ್ಕೋ.
ಕರೆಕ್ಟಾಗಿ ಕ್ಲೀನ್ ಮಾಡು.
ಓಯ್, ನನಗ್ ಕೋಪ ಬಂದ್ರೆ ಪೊಲೀಸ್ ಕೇಸ್ ಆಯ್ತದೆ. ಜಾಸ್ತಿ ರೋಪ್ ಹೊಡೆದ್ಯೋ ಮಗ್ನೆ ಮಡ್ರೆ.
ಇವನು ನಮ್ ಬಾರ್ ಕ್ಲೀನರ್ ಅಂಬ್ಳೆ. ಮೂರ್ತಿ ಚಿಕ್ಕದಾದ್ರೂ ಬಾಯಿ ಮಾತ್ರ ತುಂಬಾ ದೊಡ್ಡದು ಕಣ್ರಿ. ಇವನು ನಮ್ ಏರಿಯಾ ಸಂಘದ ಅಧ್ಯಕ್ಷ, ಹೆಸರು ಕೌಟ್ನಾಗ. ಕನ್ನಡದಲ್ಲಿ ಕೌಟ್ ಅಂದ್ರೆ ಕೊಳತೋಗಿರೋ ಕೊಬ್ಬರಿ ಅಂತ ಈ ನನ್ನ ಮಗನ್ ಗೊತ್ತೇ ಇಲ್ಲ. ಇಂಥವ್ರೆಲ್ಲಾ Kannada ಸಂಘದ ಅಧ್ಯಕ್ಷರು.
ಬರ ಬರ ಬರ, ಎಲ್ಲರಿಗೂ ಫುಲ್ ಬಾಟ್ಲ್ ಪಾರ್ಟಿ. ಎಣ್ಣೆ ಚಿಕನ್ ಮಟನ್ ಕಳಿಬಿಡ. ಐ ಗುಮ್ಟಕ ಹೋಗ, ಬರ ಬರ. ಸ್ವಾಮಿ, ಆ ಕಾಟನ್ ಪೇಟೆ ಸೆಟ್ ಫೋನ್ ಹಾಕೋ.
ಅಣ್ಣ ನಮಸ್ಕಾರ ಅಣ್ಣ. ನಮಸ್ಕಾರ తీసుకో.
ಗೊತ್ತಾ?
ಆಯಪ್ಪ
ಹಲೋ ಸೆಟು, ನಾಳೆ ಕಾಟನ್ ಪೇಟೆಯಲ್ಲಿ ಗೋವಿಂದ್ರ ಹೋಟ್ಲಿಗೆ ಬಿರಿಯಾನಿ ತಿನ್ನಕ್ ಬರ್ತಾ ಇದೀವಿ. ಟೋಕನ್ ಅಲ್ಲೇ ತರ್ತೇ ಇಲ್ಲ, ನಾನೇ ಬರ್ಲಾ?
ನಾನೇ ತಂದು ಕೊಡ್ತೀನಿ ಭಯ್ಯ.
ಟೋಕನ್ ಮಿಸ್ ಆಗ್ಬಾರ್ದು.
ಜಿ ಭಯ್ಯ.
ಮಡ್ಗು.
ಅಬ್ಬಬ್ಬಬ್ಬ, ಕೈ ಇಳ್ಸೋಣ ಸ್ವಲ್ಪ, ಶೋಲ್ಡರ್ ನೋದಾಯ್ತು, ಕೈ ಇಳ್ಸೋಣ.
ಯಾಕ? ಹಾ,
ವಾ, ಇದೇನಣ್ಣ ಬ್ರಾಸ್ಲೆಟ್ ಉಂಗುರ ಇಲ್ಲ ಬಾರೋಡೆ ಅಂಗಡಿ.
అన్నా వాచు లేదు.
ಅಣ್ಣ ಚೈನು ಇಲ್ಲ.
ಅಯ್ಯೋ,
ಅಣ್ಣ, ಯಾವ್ದಕ್ಕೂ ಒಂದ್ ನಿಮಿಷ ಮೇಲೆ ಎದ್ದೇಳು, ಪ್ಯಾಂಟ್ ಪೀಸ್ ನೋಡೋಣ.
ಯಾಕ?
ನಾವು ನಿಮ್ಮ ಅಜ್ಜಿ ಹಾಕಿರೋ ಬೆಳ್ಳಿ ಹುಡ್ದಾರ ಆಯ್ತೋ ಇಲ್ಲ ನೋಡೋಣ. ಎದ್ದೇಳ ಮೇಲೆ.
ಒಂದೇ ಒಂದ್ ಸುಗಂಧಿ ಹಾಕ್ಬಿಟ್ಟು ಇರೋ ಬರೋ ಗೋಲ್ಡ್ ಎಲ್ಲ ತೆಪ್ಕೊಂಡು ಬಿಟ್ರಲ್ಲೋ.
అన్నా నువ్వే గోల్డ్ అన్నా, నీకెందుకన్నా రోల్డ్ గోల్డ్?
Rolled gold.
ನಿನ್ನೊಬ್ಬನ್ ಮಾತ್ರ ಗೊತ್ತೋ, ಇಲ್ಲಿರೋರ್ಗೆಲ್ಲರಿಗೂ ಗೊತ್ತೋ?
నాకి మాత్రమే కాదు, ఎంటైర్ కర్ణాటక జనానికి తెలిసిపోయింది.
ಏ ಅಣ್ಣಗೊಂದು ಫುಲ್ ಬಾಟ್ಲ್ ಎಕ್ಸ್ಟ್ರಾ ಹೇಳ.
ದೂರದಿಂದ ನೋಡಿದ್ರೆ ಇದೊಂದು ತೆಂಗಿನ ಮರ, ಅಲ್ಲೊಂದು ಕೋತಿ ಕೂತಿದೆ ಅಂತ ಅನ್ಸುತ್ತಲ್ವಾ? ಇದನ್ನ ಸ್ವಲ್ಪ ಫೋಕಸ್ ಮಾಡಿ ನೋಡ್ರಿ, ನಿಮ್ಗೆ ಅರ್ಥ ಆಗುತ್ತೆ. ಇವರು ನಮ್ ಬಾರ್ ಓನರ್ ಪೋತ್ರಾಜು ಅಂತ. ಈಗ ಇವರು ಬೆಂಗಳೂರಲ್ಲಿ 4 ಬಾರ್ ಓನರು. ಇವ್ರು ಹುಟ್ಟದ ಬುದ್ಧಿನ ನೋಡ್ಬೇಕಣ್ರಿ, ಇವ್ರ ರಸಿಕತೆನ.
ಹೇ ಹೇ ಕಣ್ಗಳಲ್ಲಿ, ಹೇ, ಮುಖದ ಮೇಲೆ ಇನ್ನು ಮೀಸೆ ಬಂದಿಲ್ಲ, ಕುಡ್ಸಾಯಕ್ಕೆ ಏನೋ ಬಂದಿದೆ ನಿಂಗೆ?
ಲವ್ ಅಣ್ಣ, ಲವ್. ಅವಳಿಗೋಸ್ಕರ ಲೀಟರ್ ಲೀಟರ್ ಗಟ್ಲೆ ರಕ್ತ ಸುರಿಸ್ದೆ, ಕೊನೆಗೂ ಕೈ ಕೊಟ್ಬಿಟ್ಲಣ್ಣ. ಹುಡುಗಿರೆಲ್ಲ ಹಿಂಗೆ ಡವ್ ಮೋಸ್ಕರ್ರು.
Yo, all my crazy boys, please listen. Consumption of alcohol and chewing of tobacco is injurious to health.